ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಇಲ್ಲಿ ನೆರೆದಿರುವ ಎಲ್ಲರಿಗೂ ನಾನು ಸಮರ್ಥ ನಾಗಭೂಷಣ್ ಮಾಡುವ ನಮಸ್ಕಾರಗಳು, ನಮನಗಳು. ಇದು ನನ್ನ ಜೀವನದಲ್ಲಿ ಒಂದು ವಿಶೇಷವಾದಂಥ ದಿನ. ಒಂದು ಪ್ರಾಯಶಃ ಒಂದು ದಶಕ ಅದರ ಮೇಲೆ ನಾನು ಇದ್ರ ಬಗ್ಗೆ ಕಲ್ಪನೆ ಮಾಡಿಕೊಂಡು, ಇದ್ರ ಬಗ್ಗೆ ಕನಸು ಕಟ್ಕೊಂಡು ಬರ್ತಾ ಇದ್ದೀನಿ. ಸೊ ತಂತ್ರಜ್ಞಾನದಲ್ಲಿ ಬೇರೆ ಬೇರೆ ಏನೇನೋ ಕೆಲಸಗಳು ಮಾಡಿದೆ, ಬಟ್ ಕನ್ನಡಕ್ಕಾಗಿ ಏನ್ ಮಾಡಬೇಕು, ಕನ್ನಡಕ್ಕೋಸ್ಕರ ಏನ್ ಮಾಡಬಹುದು, ಕನ್ನಡದ ಜನತೆ ಎಲ್ಲ ಒಟ್ಟಿಗೆ ಬರುವಂಥದ್ದು ತಂತ್ರಜ್ಞಾನದಿಂದ ಏನ್ ಮಾಡ್ಬೋದು ಅನ್ನೋದು ಒಂದು ಮಹಾ ಉದ್ದೇಶ ಆಗಿತ್ತು. ಇವತ್ತು ಅದು ಸಾಕಾರಗೊಳ್ತಾ ಇದೆ. ಅದಕ್ಕೆ ಎಲ್ಲರಿಗೂ ನಾನು ಚಿರಋಣಿ. ಇದು ನಂದು, it's one of my life dream ಅಂತ ಹೇಳ್ಬೋದು. ಅದು ಇವತ್ತಾಗ್ತಾ ಇದೆ. ಇವತ್ತು ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಆ್ಯಪ್ನ ಬಿಡುಗಡೆ ಮಾಡ್ತಾ ಇದ್ವಿ. ಆ ಆ್ಯಪ್ ಬಗ್ಗೆ ಮಾತಾಡೋಕೆ ಮೊದಲು ನಾನು ಒಂದು ಇದ್ರ ಪ್ರೋತ್ಸಾಹ, ಎಲ್ಲಿಂದ ಇದು ಶುರುವಾಯಿತು ಅನ್ನೋದು ನಾನು ಒಂದ್ ಸ್ವಲ್ಪ ಒಂದ್ ಎರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ನಮ್ಮ ತಂದೆ ಪ್ರಜಾವಾಣಿ ನಾಗಭೂಷಣ್ ಅಂತ ಹೇಳ್ಬಿಟ್ಟು, ತಾಯ್ನಾಡು, ಸಂಯುಕ್ತ ಕರ್ನಾಟಕ, ಪ್ರಜಾವಾಣಿ ಇಲ್ಲೆಲ್ಲ ಸುಮಾರು ಕೆಲಸ ಮಾಡಿದ್ರು. 3 ದಶಕಗಳಿಗಿಂತ ಜಾಸ್ತಿ ಹೆಚ್ಚು ಕಾಲ ಪ್ರಜಾವಾಣಿನಲ್ಲಿ ಕೆಲಸ ಮಾಡಿದ್ರು. ಸುದ್ದಿ ಸಂಪಾದಕರಾಗಿ ನಿವೃತ್ತರಾದರು. ಬಟ್ ಮೋಸ್ಟ್ ಇಂಪಾರ್ಟೆಂಟ್ಲಿ, ಕನ್ನಡದ ಯಾವುದೇ ಕ್ರಾಸ್ವರ್ಡ್ ಪದಬಂಧಗಳು ನೋಡಿದ್ರೆ ಅದು ಇವರ ಸೃಷ್ಟಿ. ಸೊ ಮೊದಲು ಪದರಂಗ ಮಾಡಿದ್ರು, ಆಮೇಲೆ ದಿನಪದ ಮಾಡಿದ್ರು. ಚಲನಚಿತ್ರದಲ್ಲಿ ವಿಜಯ್ ಪದ ಅಂತಿತ್ತು, ಆ ವಿಜಯ್ ಪದನೂ ಅವರೇ ಮಾಡ್ತಾ ಇದ್ರು. ಎಷ್ಟೊಂದು ಕ್ರಾಸ್ವರ್ಡ್ಸ್ ಮಾಡಿದ್ರು. ಆ ಮಾಡ್ತಾ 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 ಕನ್ನಡ ಅರ್ಥಗಳು, ಕನ್ನಡ ಪದಗಳು, ಕನ್ನಡ ಪದಗಳಲ್ಲಿ ಇರುವ ಅರ್ಥ, ಅದರ ಗಾಂಭೀರ್ಯ, ಅದರ ನಿಗೂಢ ಅರ್ಥಗಳು ಎಲ್ಲಾನು ತಿಳಿಸ್ಕೊಡ್ತಾ ಬಂದ್ರು. ಅದ್ರ ಜೊತೆಗೆ ಕನ್ನಡದ ಒಂದು ಅಭಿಮಾನ ಬೆಳೆಸಿದ್ರು. ಸೊ ಮನೆಯಲ್ಲಿ ಎಲ್ಲರಿಗೂ ಕನ್ನಡದ ಅಭಿಮಾನ ಬೆಳೆಸಿದ್ರು. ಈಗ ನಾವು ಹೆಚ್ಚು ಕಡಿಮೆ 6 ದಶಕಗಳಿಂದ ನಾವು ಕನ್ನಡದ ಯಾವುದೇ ಕ್ರಾಸ್ವರ್ಡ್ಗಳಲ್ಲಿ ನಾವು ಮನೆಯವರೆಲ್ಲ ತೊಡಗಿದ್ವಿ. ಈ ತರ ಒಂದು ಈಗ ಹಲವಾರು ಟೆಕ್ನಾಲಜಿಗಳು ನಾನು ಮಾಡ್ತಾ ಇದ್ದಾಗ ಒಂದೇ ಒಂದು ಪ್ರೇರೇಪಣೆ ಬರ್ತಾ ಇತ್ತು. ನನ್ನ ಜೀವನದಲ್ಲಿ ನಾನು ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್, ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರು ಹುಟ್ಟದಿಂದ ನಾನು ಒಂಥರ ಅವರ ಅಭಿಮಾನಿ. ಅವರು ಯಾವುದೇ ಒಂದು ಚಿತ್ರದಲ್ಲಿ ಬಂದು ಬರಲಿ, okay, he carried himself with, ನಾವೇನು ಹೇಳ್ತೀವಿ, ಹ್ಯೂಮಿಲಿಟಿ ವಿತ್ ಅಥಾರಿಟಿ ಅಂತ. ಅಂದ್ರೆ ಸೌಜನ್ಯತೆ ಹಾಗೂ ದೃಢತೆ. ಅವ್ರು ಏನೇ ಮಾತಾಡಿದ್ರು ಸೌಜನ್ಯವಾಗಿರ್ತಾ ಇತ್ತು, ಅದರಲ್ಲಿ ಒಂದು ದೃಢತೆ ಇತ್ತು. ಸೊ ಇದು ಒಂದು ಕನ್ನಡದ ಸೊಗಡು, ಕನ್ನಡಿಗರಲ್ಲಿ ಬಂದಿರುವಂತ ಒಂದು ಒಂದು DNA ಅಂತ ಹೇಳ್ತೀವಿ. ಅದೊಂದೇ ಅಲ್ಲ, ಪ್ರತಿಯೊಂದು ಚಿತ್ರದಲ್ಲೂ ಅವರು ಒಂಥರ ಮಾತೃ ಹೃದಯ ಅದನ್ನ ಬಳಸ್ಕೊಂಡು ಆ ಮಾತೃ ಹೃದಯದಲ್ಲಿ ಎಲ್ಲರನ್ನೂ, ಅಂದ್ರೆ ಒಂಥರ ಸಂವೇದನೆ, ಒಂಥರ ಮಾತೃ ಹೃದಯ, ಅವ್ರದ್ದು ಸಾಕ್ಷಾತ್ಕಾರ ಆಗಿರ್ಬೋದು, ಎಲ್ಲೇ ಏನೇ ಆಗಿರ್ಬೋದು, ಅದಿತ್ತು. ಸೊ ಅದನ್ನೆಲ್ಲ ಬೆಳೆಸ್ಕೊಂಡು ಹೋದ್ರು. ಇದನ್ನ ನಾವು ಸತತವಾಗಿ ನೋಡಿದ್ವಿ. ನಾನು ಹೆಚ್ಚು ಕಡಿಮೆ ನನ್ನ ಜೀವನದಲ್ಲಿ ಪೂರ್ತಿ ಅವ್ರದ್ದು, ಅಂದ್ರೆ ನನ್ನ ಜೀವನದಲ್ಲಿ ನಂಬಿರೋದೇ ಒಲವೇ ಜೀವನ ಸಾಕ್ಷಾತ್ಕಾರ ಅಂತ. ಸೊ ಆ ತರ ನಂಬ್ಕೊಂಡು ಬಂದಿದ್ದು. ಆಮೇಲೆ ಬರ್ತಾ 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 ಅವ್ರ ಎಲ್ಲ DNA qualities, ಅವ್ರ ಪ್ರತಿಯೊಂದು ಗುಣಗಳನ್ನ ಒಬ್ಬರಲ್ಲಿ ತುಂಬಿಕೊಂಡು ಬಂದ್ರು. ಅದು ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್. ಒಂದು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಇದನ್ನ ಸ್ವಲ್ಪ ಮುಂದಕ್ಕೆ ತಗೊಂಡು ಹೋದ್ರು. ಮುಂದಕ್ಕೆ ಹೇಗೆ ತಗೊಂಡು ಹೋದ್ರು ಅಂದ್ರೆ, ಬರೀ ಸ್ಕ್ರೀನ್ ಪ್ರೆಸೆನ್ಸ್ ನಲ್ಲಿ ಆ ಹ್ಯುಮಿಲಿಟಿ ವಿತ್ ಇಂಟೆಗ್ರಿಟಿ ಅಥವಾ ಆ ಕರುಣಾಮಯಿ, ಆ ಮಾತೃ ಹೃದಯ, ಅದನ್ನ ಬರೀ ಸ್ಕ್ರೀನ್ ಪ್ರೆಸೆನ್ಸ್ ನಲ್ಲಿ ಇಟ್ಕೊಂಡು ಹೋಗ್ಲಿಲ್ಲ. ಎಲ್ಲರ ಜೊತೆ ಕೂಡಿ ಅದನ್ನ ಹಂಗೇ ತಗೊಂಡ್ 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 ಹೋದ್ರು. ಅದನ್ನ you can see the kind of contribution that he has made. It is kind of ಒಂಥರ ಹೃದಯ ವಿದ್ರಾವಕ ಅಂತ ಹೇಳ್ತೀವಿ, ಆ ತರ ಒಂದು ಪರ್ಸನಾಲಿಟಿ ಅದು. ಸೊ ಕನ್ನಡಕ್ಕೋಸ್ಕರ ಒಂದು ಮಾಡಬೇಕು ಅಂದಾಗ, ತಂತ್ರಜ್ಞಾನದಲ್ಲಿ ಕನ್ನಡಕ್ಕೋಸ್ಕರ ಒಂದು ಮಾಡಬೇಕು ಅಂದಾಗ, ಯಾರನ್ನ ಆಳಾಗಿಟ್ಕೊಂಡು, ಯಾರನ್ನ ಒಂದು ನಮ್ಮ ಫ್ಯಾಂಡಮ್ ಅಂತ ಇಟ್ಕೊಂಡು ಅವ್ರ ಬಗ್ಗೆ ಮಾಡಬೇಕು ಅಂತ ಹೇಳಿದಾಗ, the first and the last word, ಮೊದಲನೇ ಮತ್ತು ಕೊನೆ ಹೆಸರು ಅಂದ್ರೆ ಈಗಿನ ಕಾಲದಲ್ಲಿ, ಪ್ರಸ್ತುತ ಕಾಲದಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್. ಯಾಕೆಂದ್ರೆ ಕನ್ನಡದ ಪ್ರತಿಯೊಂದು ಹೃದಯನೂ ತಟ್ಟಿದ್ದಾರೆ, ಕನ್ನಡದ ಪ್ರತಿಯೊಂದು ಹೃದಯನೂ ಮುಟ್ಟಿದ್ದಾರೆ. ಇವರ ವ್ಯಕ್ತಿತ್ವನ ನಾವು ಹೆಂಗೆ ಮುಂದಕ್ಕೆ ತಗೊಂಡು ಹೋಗ್ತೀವಿ, ಇಲ್ಲಿ ತನಕ ಆ್ಯಪ್ನಲ್ಲಿ ಹೆಂಗೆ ತಗೊಂಡು ಬಂದಿದ್ವಿ, ಹೇಗೆ ಮುಂದಕ್ಕೆ ತಗೊಂಡು ಹೋಗ್ತೀವಿ ಅನ್ನೋದು ನೀವೆಲ್ಲ ನೋಡ್ಬೋದು ಇವತ್ತು. ಸೊ ಸ್ವಲ್ಪ ಹೊತ್ತು ಕಾದ್ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ ಈ ವ್ಯಕ್ತಿತ್ವನ. ಯಾಕೆಂದ್ರೆ ಈಗ ಏನಾಗಿದೆ ಅಂದ್ರೆ, AI ಮೂಲಕ ನಾವು ಒಂದು ವ್ಯಕ್ತಿತ್ವನ, ಅದರ DNA, ಅದರ spirit of a person, personality ಏನು ಇಟ್ಕೊಂಡಿದ್ವಿ, ಅದನ್ನ AI ಮೂಲಕ ತಗೊಂಡು ಹಂಗೆ ಮುಂದೆ ಚಿರಕಾಲ ಅದನ್ನ ಬೆಳೆಸ್ತಾ ಹೋಗ್ಬೋದು. ಸೊ ಅದನ್ನ ನಾವು ಇಲ್ಲಿ ಅಳವಡಿಸ್ಕೊಂತಾ ಇದ್ವಿ. ಸೊ ಇದು ಮೊದಲನೇ ಯತ್ನ. ದಯವಿಟ್ಟು ನಮ್ಮಲ್ಲಿ ಏನಾದರೂ ತಪ್ಪಾಗಿದೆ, because fandom technology per se ಇದು ಎಲ್ಲೂ ಇಲ್ಲ. This is the first time that we are doing, and ಇದು ಕನ್ನಡದಲ್ಲೇ ಇದರ ಪ್ರಯೋಗ ಮೊದಲನೇದು ಭಾರತದಲ್ಲೇ ಆಗ್ತಾ ಇರೋದು, ಕರ್ನಾಟಕದಲ್ಲಿ, ಬೆಂಗಳೂರಿನಲ್ಲಿ. ಅದು ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಆರಾಮ್ ಇಟ್ಕೊಂಡು, ಅವ್ರ DNA ಇಟ್ಕೊಂಡು ಮಾಡ್ತಾ ಇರೋ ಒಂದು ಯತ್ನ. ಇದಕ್ಕೆ ನಿಮ್ಮೆಲ್ಲ ಬೆಂಬಲ ಬೇಕು. ಈ ಬೆಂಬಲ ಕೊಡ್ಲಿಕ್ಕೆ ಕನ್ನಡ ಜನತೆ ಮತ್ತು ಕರ್ನಾಟಕ ಸರ್ಕಾರದ ಬೆಂಬಲ ಬೇಕಾಗಿತ್ತು. ಸೊ ನಾವು ಹೋಗ್ಬಿಟ್ಟು ನಮ್ಮ ಜನಪ್ರಿಯ ನಾಯಕರು ಹಾಗೂ ಕರ್ನಾಟಕಕ್ಕೆ, ಕನ್ನಡ ಜನತೆಗೆ ಒಂದು ಧೀಮಂತ ನಾಯಕ ಅಂತ ನಾವೆಲ್ಲ ನೋಡ್ತಾ ಇದ್ವಿ. ಅವರು ಏನು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಸೊ ಅವ್ರ ಹತ್ರ ಹೋಗ್ಬಿಟ್ಟು, ಅವ್ರ ಮನೆಗೆ ಹೋಗಿ, ಮಾನ್ಯ ಉಪಮುಖ್ಯಮಂತ್ರಿಗಳ ಮನೆಗೆ ಹೋಗ್ಬಿಟ್ಟು ಅವ್ರನ್ನ ಕೇಳ್ಕೊಂಡಾಗ ಒಂದೇ ಮಾತು, 25ನೇ ತಾರೀಕು ಇಷ್ಟು ಗಂಟೆ ನಾನು ಬರ್ತೀನಿ ಅಂತ. ಸೊ ಅದು ಹೇಳಿ, ಓಕೆ, ಇವತ್ತು ಬಂದಿಲ್ಲ, ಅದು ತುಂಬ ನಾನು ಚಿರಋಣಿ ಸರ್. ಇದು ನಿಮ್ಮ ಕೈಯಿಂದ ಉದ್ಘಾಟನೆ ಆಗ್ತಾ ಇರೋದು ನನಗೆ ತುಂಬ ಒಂಥರ it's overwhelming feeling. ಹಾಗೆ ನಾನು ಇದು 1.5 ವರ್ಷದ ಹಿಂದೆ ನಾನು ಇದರದ್ದು ಒಂದು ಪರಿಕಲ್ಪನೆ ಮಾಡಿಕೊಂಡು, ಇದು ಪ್ರಸ್ತಾಪನೆ ಇಟ್ಕೊಂಡು ನಾನು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು, ಶ್ರೀಮತಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವ್ರನ್ನ ಭೇಟಿಯಾದೆ. ಅವರು ಅಂದಿನಿಂದ ಇಂದಿನ ತನಕ ಒಂದು ತಾಯಿಯಾಗಿ ಇದನ್ನ ಪೋಷಿಸ್ತಾ ಇದ್ದಾರೆ, ಬೆಂಬಲಿಸ್ತಾ ಇದ್ದಾರೆ, ನನ್ನ ಮೇಲೆ ಭರವಸೆ ಇಟ್ಟಿದ್ದಾರೆ, ನನ್ನ ಟೀಮ್ ಮೇಲೆ ಭರವಸೆ ಇಟ್ಟಿದ್ದಾರೆ. ಸೊ ಅದಕ್ಕೆ ನಾನು ಚಿರಋಣಿ. 1.5 ವರ್ಷ ನಾವು ಏನು ಐಡಿಯೇಷನ್ ಮಾಡಿದ್ರು, ಇದ್ರ ಬಗ್ಗೆ ಏನು ಎಷ್ಟೊಂದು ಕಲ್ಪನೆಗಳಿದೆ, ನೀವು ನೋಡ್ತೀರಾ. ಇಲ್ಲಿ ನಾವು ಆ ವ್ಯಕ್ತಿತ್ವನ ಹೆಂಗ್ ಮುಂದಕ್ಕೆ ತಗೊಂಡು ಹೋಗ್ತಾ ಇದ್ವಿ, ಒಂದು ಬಾಲ್ಯ ರೂಪದಲ್ಲಿ ಹೆಂಗ್ ಮುಂದಕ್ಕೆ ತಗೊಂಡು ಹೋಗ್ತಾ ಇದೀವಿ, ಒಂದು ಯೌವನದ ರೂಪದಲ್ಲಿ ಮುಂದಕ್ಕೆ ಹೆಂಗ್ ತಗೊಂಡು ಹೋಗ್ತೀವಿ. ಇದು ಇಲ್ಲೇ ಅಲ್ಲ, this is just the beginning. Okay, ಈ ವ್ಯಕ್ತಿತ್ವನ, ಈ DNA ಹೆಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಮತ್ತೆ ಇದ್ರ ಜೊತೆಗೆ ಏನ್ ಮಾಡ್ತಾ ಇದೀವಿ ಅಂದ್ರೆ, ಅದು ಒಂದು ಮಾತೃ ಹೃದಯ, ಅವ್ರದ್ದು ಒಂದು ಮಾತೃ ಹೃದಯ ಅಂತ ಅದು ಮನೆಯಲ್ಲೇ ಬಂದಿದೆ ಅನ್ಸುತ್ತೆ. ಅವರು ಬಂದು ನಮಗೆ ತುಂಬಾ, okay, it's great blessing. And ideation ನಲ್ಲಿ ಪಾರ್ಟಿಸಿಪೇಟ್ ಮಾಡೋದು, ನಾನು ನಿಜವಾಗ್ಲೂ ಇಷ್ಟು ರೀತಿ ಐಡಿಯೇಷನ್ ಪಾರ್ಟಿಸಿಪೇಟ್ ಮಾಡೋದು ನಾನು ಅನ್ಕೊಂಡಿರ್ಲಿಲ್ಲ. ಬಟ್ ತುಂಬಾ ಚೆನ್ನಾಗಿ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಮೋಸ್ಟ್ ಇಂಪಾರ್ಟೆಂಟ್ಲಿ, ಇಡೀ ನಾನು ಅನ್ಕೊಂಡಿರೋದು ಈ ತಂತ್ರಜ್ಞಾನದಿಂದ, ಒಂದು ತಂತ್ರಜ್ಞಾನದಿಂದ ಎಲ್ಲ ಕನ್ನಡ ಜನತೆ, full the all Kannadigas to come on a single platform. ಅದನ್ನ ಹೆಂಗ್ ಮಾಡೋದು? ಸೊ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಕನ್ನಡದ ಒಂದು ಸಂವೇದನೆ, ಕನ್ನಡದ ಸೌಜನ್ಯತೆ, ಆಮೇಲೆ ಧೀಮಂತ ಸೌಜನ್ಯತೆ, ಆಮೇಲೆ ದೃಢತೆ, ಅಷ್ಟನ್ನು ಅವ್ರನ್ನ, ಓಕೆ, ಆ ಆರಾಮ್ ಇಟ್ಕೊಂಡು, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರನ್ನ ಆರ ಇಟ್ಕೊಂಡು ಇದು ಮಾಡ್ತಾ ಇದ್ವಿ. ಬಟ್ ಇಲ್ಲಿ ಎಲ್ಲರೂ ಕನ್ನಡಿಗರು ಯಾರೇ ಇದ್ರು ಇದ್ರಲ್ಲಿ ಬರ್ಬೋದು. ಅದ್ರ ಜೊತೆಗೆ ನಾವೇನ್ ಮಾಡ್ತಾ ಇದ್ವಿ ಅಂದ್ರೆ, ಈ ಸ್ಯಾಂಡ್ಲ್ವುಡ್ನ ಒಂದು single platform for all sandalwood, all TVs, all theatre and any kind of entertainment which carries the ಕನ್ನಡದ ಕಲ್ಚರ್, ಕನ್ನಡದ ಸೊಗಡು ಕ್ಯಾರಿ ಮಾಡುವಂತ ಯಾವುದೇ ಒಂದು ಪ್ಲಾಟ್ಫಾರ್ಮ್ ಇರ್ಬೋದು, ಅದನ್ನೆಲ್ಲ ಇದಕ್ಕೆ ತರುವಂತ ಉದ್ದೇಶ ಮಾಡ್ತಾ ಇದ್ವಿ. ಸೊ ಇದೊಂದು ಯತ್ನ, ಎಲ್ಲರೂ ಸ್ವಲ್ಪ ಪೇಷಂಟ್ ಆಗಿ ನಮ್ಮ ಜೊತೆ ಇರಿ. ಓಕೆ, ಇಲ್ಲಿ ಬಂದಿರೋ ಪ್ರತಿಯೊಬ್ಬ ಪತ್ರಿಕೋದ್ಯಮ ಮತ್ತು ಮಾಧ್ಯಮ ಮಿತ್ರಗಳಿಗೆ ನಾನು ಚಿರಋಣಿ. ಓಕೆ, ದಯವಿಟ್ಟು ಇದನ್ನ ಮುಂದಕ್ಕೆ ತಗೊಂಡು ಹೋಗಿ. ಇದು ಇಲ್ಲಿಂದ ದೀಪ ಬೆಳಗಿದ್ವಿ, ಇದನ್ನ ಎಲ್ಲರೂ ಸೇರಿ ಮುಂದಕ್ಕೆ ತಗೊಂಡು ಹೋಗೋಣ, ಒಳ್ಳೆತನದಿಂದ ಮುಂದಕ್ಕೆ ತಗೊಂಡು ಹೋಗೋಣ.
ಧನ್ಯವಾದಗಳು. Thank you so much.